ಸ್ವಲ್ಪ ಬೇಯಿಸ್ಬೇಕಿತ್ತು.
ಅದನ್ನು ಬೇಯಿಸಿದೆ ಅಂತ ಫ್ರೈ ಮಾಡಿದ ಮೇಲೆ. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗ್ಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಆಗಿ ಜಾನ್ ಮತ್ತು ನಾನು ತೋಟಕ್ಕೆ ಬಂದಿದ್ದೇವೆ. ತುಂಬ ದಿವಸ ಆಯಿತು ತೋಟಕ್ಕೆ ಬರದೆ. ಹಾಗೆಯೇ ಇವಾಗ ಸ್ವಲ್ಪ ಹುಲ್ಲು ಕೂಡ ಮಿಷಿನ್ ಹಿಡಿಲಿಕ್ಕಿದೆ, ಆ ಕೆಲಸ ಕೂಡ ಆಗಬೇಕು. ಹಾಗೆಯೇ ದಿನಾಲೂ ಸ್ವಲ್ಪ ಸ್ವಲ್ಪ ಮಳೆ ಬರುವ ಕಾರಣ ನಮ್ಮ ಕೆಲಸ ಯಾವುದೂ ಕೂಡ ಕರೆಕ್ಟಾಗಿ ಆಗೋದಿಲ್ಲ. ಹಾಗೆ ಇವಾಗ ಬೆಳಗ್ಗೆ ಕೂಡ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು, ಇವಾಗ ಸ್ವಲ್ಪ ಬಿಸಿಲು ಬಿತ್ತು. ಹಾಗೆ ನಾವು ಇಬ್ಬರು ಕೂಡ ತೋಟಕ್ಕೆ ಬಂದಿದ್ದೇವೆ. ಯಾಕೆಂದರೆ ಇವಾಗ ಅಡಿಕೆ ಕೂಡ ಹಣ್ಣಾಗ್ತಾ ಇದೆ, ತುಂಬಾ ಅಡಿಕೆ ಕೂಡ ಬೀಳ್ತಾ ಇದೆ. ಹಾಗೆಯೇ ರೋಗದ ಅಡಿಕೆ ಕೂಡ ತುಂಬಾ ಬಿದ್ದಿದೆ. ಅದನ್ನೆಲ್ಲ ಸ್ವಲ್ಪ ಹೆಕ್ಕುವ ಅಂತೇಳಿ ದಿನಾಲೂ ಸ್ವಲ್ಪ ಹುಲ್ಲು ತೆಗೆದಾಗೆ ಜಾನ್ ಅವರು ಹೆಕ್ಕಿಕೊಂಡು ಹೋಗ್ತಿದ್ರು. ಇವತ್ತು ಸ್ವಲ್ಪ ಇಡೀ ತೋಟದಿಂದ ಜಾಸ್ತಿ ಹೆಕ್ಕುವ ಅಂತೇಳಿ ನಾನು ಕೂಡ ಬಂದಿದ್ದೇನೆ. ಹಾಗೆ ಇವಾಗ ಬೇಗನೆ ಆ ಕೆಲಸವನ್ನು ಮುಗಿಸಬೇಕು. ಹಾಗೆ ಹುಲ್ಲು ಕೊಯ್ಲಿಕ್ಕಿಲ್ಲ, ಹುಲ್ಲು ಕೊಯ್ಲಿಕ್ಕಿರೋದಾದರೆ ಡೈಲಿ ನಾವು ತೋಟಕ್ಕೆ ಬರಬೇಕಿತ್ತು. ಹಾಗೆ ಹುಲ್ಲು ಕೊಯ್ಲಿಕ್ಕಿಲ್ಲದ ಕಾರಣ ಇವಾಗ ಕೆಲವೊಮ್ಮೆ ತೋಟಕ್ಕೆ ಬರೋದು. ಜಾನ್ ಅವರು ಡೈಲಿ ಬರ್ತಾರೆ, ಸ್ವಲ್ಪ ಸ್ವಲ್ಪ ಹುಲ್ಲು ತೆಗೆದು ಹೋಗ್ತಾರೆ. ಹಾಗೆ ಇವತ್ತು ನಾನು ಕೂಡ ಬಂದಿದ್ದೇನೆ. ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮೊದಲು ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೀವು ಯಾರಾದರೂ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ ಇವತ್ತಿನ ವಿಡಿಯೋವನ್ನು ನೋಡಿ. ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಕೆಲವು ಅಡಿಕೆ ಮರದ ಬುಡದಲ್ಲಿ ಜಾಸ್ತಿ ಬಿದ್ದಿದೆ, ಯಾಕೆಂದರೆ ತುಂಬ ಹಣ್ಣಾಗಿದೆ. ಯಾವಾಗಲೇ ಕೊಯ್ಬೇಕಿತ್ತು, ಆದರೆ ಕೊಯ್ದರೆ ಕೂಡ ಎಲ್ಲೇ ಒಣ ಹಾಕೋದು, ನಮಗಂತೂ ತುಂಬಾ ಕಷ್ಟ ಆಗಿದೆ. ನಮ್ಮಲ್ಲಿ ಸೋಲಾರ್ ಕೂಡ ಇಲ್ಲ, ಹಾಗಾಗಿ ನಾವು ಇವಾಗ ಬಿದ್ದದನ್ನೇ ಸದ್ಯಕ್ಕೆ ಹೆಕ್ಕುವುದು, ಮತ್ತು ಚೆನ್ನಾಗಿ ಬಿಸಿಲು ಬೀಳುವಾಗ ಸ್ವಲ್ಪ ಸ್ವಲ್ಪ ಕೊಯ್ಬೇಕು ಅಂತಿದ್ದೇವೆ. ಹಾಗೆ ಅಡಿಕೆ ಕೂಡ ತುಂಬಾ ಕಡಿಮೆ, ಎಲ್ಲ ರೋಗ ಬಂದು ಉದುರಿ ಹೋಗಿದೆ. ಇಡೀ ತೋಟದಲ್ಲಿ ರೋಗ ಇದೆ ಈ ಸಲ. ಹಾಗಾಗಿ ಜಾಸ್ತಿ ಕೊಯ್ಲಿಕ್ಕೆ ಕೂಡ ಸಿಗಲಿಕ್ಕಿಲ್ಲ. ಕಳೆದ ವರ್ಷ ಕೊಯ್ದಾಗೆ ಮೊದಲ ಕೊಯ್ಲನ್ನು ಜಾನ್ ಅವರೇ ಕೊಯ್ತಾರೆ ಅಂತ ಹೇಳ್ತಾರೆ, ನೋಡಬೇಕು ಹೇಗಾಗ್ತದೆ ಅಂತೇಳಿ.
ತೋಟಕ್ಕೆ ಹೋಗಿ ಅಡಿಕೆ ಎಲ್ಲ ಹೆಕ್ಕಿ ಆಗುವಾಗ ಮಳೆ ಕೂಡ ಸ್ಟಾರ್ಟ್ ಆಯಿತು. ಹಾಗೆಯೇ ಜಾನ್ ಅವರು ಹುಲ್ಲು ಕೂಡ ತೆಗಿತಾ ಇದ್ರು ಮಿಷಿನಲ್ಲಿ, ಮಿಷಿನ್ ಕೂಡ ಹಾಳಾಯಿತು. ಹಾಗೆ ಅಷ್ಟಾಗುವಾಗ ಮಳೆ ಕೂಡ ಸ್ಟಾರ್ಟ್ ಆಯಿತು. ಬೇಗನೆ ಮನೆಗೆ ಬಂದೆವು. ಮನೆಗೆ ಬಂದು ಸ್ವಲ್ಪ ಹೊತ್ತಾಗುವಾಗ ಮಳೆ ಕೂಡ ಸ್ಟಾಪ್ ಆಯಿತು. ಹಾಗೆ ಇವಾಗ ಒಂದು ಟೀ ಮಾಡಿ ಕುಡಿದು ಕೂಡ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ನಾನು ಅಡುಗೆ ಮಾಡದೆ ತೋಟಕ್ಕೆ ಹೋದ್ದು, ತೋಟದಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಬರೋಣ ಅಂತೇಳಿ. ಅಷ್ಟಾಗುವಾಗ ಮಳೆ ಸ್ಟಾರ್ಟ್ ಆದ ಕಾರಣ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಅಡಿಕೆ ಎಲ್ಲ ಹೆಕ್ಕಿ ಆಯಿತು, ಆದರೆ ಹುಲ್ಲೆಲ್ಲ ತೆಗೆದಾಗಲಿಲ್ಲ ಜಾನ್ ಅವರಿಗೆ. ಹಾಗೆ ಮತ್ತೆ ನಾವು ಬಂದೆವು. ಈ ಸಲ ಇದೇ ಅವಸ್ಥೆ, ಯಾವುದಾದ್ರೂ ಕೆಲಸ ಮಾಡಲಿಕ್ಕೆ ಹೋಗುವಾಗ ಮಳೆನೇ ಅಡ್ಡ ಬರ್ತದೆ. ಮಳೆ ಬಂದ ಕಾರಣ ಯಾವ ಕೆಲಸ ಕೂಡ ಈ ಸಲ ಕಂಪ್ಲೀಟ್ ಆಗೋದಿಲ್ಲ. ಎಲ್ಲ ಕೆಲಸ ಅರ್ಧಂಬರ್ಧನೇ ಆಗ್ತಾ ಇದೆ. ಬಿಸಿಲಿರುವಾಗ ಹೊರಗಡೆ ಹಾಕಿದರೂ ಸಾಯಂಕಾಲ ಆಗುವಾಗ ಅದನ್ನು ರಾಶಿ ಮಾಡಿ ಮುಚ್ಚಬೇಕಾಗ್ತದೆ. ಅಂಥದ್ದೆಲ್ಲ ಕೆಲಸ ಈ ಸಲದ್ದು. ಹಾಗೆ ನೋಡಬೇಕು ಇನ್ನು ಯಾವಾಗ ಸರಿಯಾಗಿ ಬಿಸಿಲು ಬೀಳ್ತದೆ ಅಂತೇಳಿ. ಈ ಥರ ಮಳೆ ಇದ್ದರೆ ಅಡಿಕೆಯನ್ನು ಕೊಯ್ಯಲಿಕ್ಕೆ ಕೂಡ ಮನಸ್ಸಾಗೋದಿಲ್ಲ. ಇದ್ದ ಅಡಿಕೆ ಎಲ್ಲ ಹಣ್ಣಾಗಿ ಕೆಳಗೆ ಬೀಳ್ತಾ ಇದೆ. ಅರ್ಧ ರೋಗದಲ್ಲಿ ಹೋಗಿದೆ, ಉಳಿದ ಅರ್ಧ ಇವಾಗ ಹಣ್ಣಾಗಿ ಬೀಳ್ತಾ ಇದೆ. ನೋಡಬೇಕು ಮಳೆ ಕಡಿಮೆ ಆದಮೇಲೆ ಕೊಯ್ಯೋದು ಅಂತೇಳಿ. ಇವಾಗ ಅನ್ನಕ್ಕೆ ನಾನು ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕಿಟ್ಟು ಹೋಗಿದ್ದೆ. ಅನ್ನ ಬೇಯ್ತಾ ಬಂತು. ಹಾಗೆ ಇನ್ನು ಬೇಗನೆ ಒಂದು ಪದಾರ್ಥ ಮಾಡ್ತೇನೆ. ಸುವರ್ಣಗಡ್ಡೆ ಇದೆ, ಆ ಸುವರ್ಣಗಡ್ಡೆದ ಒಂದು ಸುಕ್ಕ ಮಾಡ್ತೇನೆ. ಹಾಗೆ ಮೀನು ಕೂಡ ಇದೆ, ಮೀನನ್ನು ಕೂಡ ಕಟ್ ಮಾಡಿ ಮಸಾಲೆ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಹಾಗೆ ಈ ಕೆಲಸದಲ್ಲೆಲ್ಲ ಬೇಗ ಬೇಗನೆ ಮಾಡ್ತೇನೆ. ಬಾಳೆ ಮೀನು ಮೂರಿದೆ. ಮೀನು ಮಾರುವವರು ಮನೆಗೆ ತಂದು ಕೊಟ್ಟು ಹೋಗಿದ್ದಾರೆ ನೋಡಿ. ಹೆಚ್ಚಿನವರು ಈ ಮೀನು ಕೊಂಡೋಗುದಿಲ್ಲ ಅಂತೆ, ಹಾಗಾಗಿ ನಮಗೆ ಇಷ್ಟ ಅಂತ ಅವರಿಗೆ ಗೊತ್ತುಂಟು. ಮತ್ತು ಕೊಂಡೋಗುದಿಲ್ಲ ಅಂತೇಳಿ ಆದಮೇಲೆ ನಮಗೆ ತಂದು ಕೊಡ್ತಾರೆ ನೋಡಿ. ಹಾಗೆ ಮೂರು ಮೀನಿದೆ. ಇವಾಗ ಇದನ್ನು ಕಟ್ ಮಾಡಿ ಒಂದು ಮೀನನ್ನು ಮಧ್ಯಾಹ್ನಕ್ಕೆ ಫ್ರೈ ಮಾಡಿ ಮತ್ತೆ ಉಳಿದದನ್ನು ಕ್ಲೀನ್ ಮಾಡಿ ಬಾಕ್ಸಲ್ಲಿ ಹಾಕಿಡ್ತೇನೆ. ಮತ್ತೆ ಬೇಕಾದಾಗ ಫ್ರೈ ಮಾಡೋದು. ಕಳೆದ ಸಾರಿ ಕೂಡ ತಂದು ಕೊಟ್ಟಿದ್ದರು. ಕಳೆದ ಸಾರಿ ಕೂಡ ಹಾಗೆ ಮೂರು ಬಾಕ್ಸಲ್ಲಿ ಹಾಕಿಟ್ಟು ಮೂರು ಸಲ ಫ್ರೈ ಮಾಡಿದ್ದೆವು ನಾವು. ಇದರಿಂದ ಸಾರು ಮಾಡೋದು ತುಂಬಾ ಕಡಿಮೆ. ಸಾರು ಮಾಡಿದರೆ ಅಷ್ಟು ಇಷ್ಟ ಆಗೋದಿಲ್ಲ ಯಾರಿಗೆ ಕೂಡ, ಅಂದರೆ ಮುಳ್ಳು ಜಾಸ್ತಿ. ಫ್ರೈ ಮಾಡಿದರೆ ತುಂಬ ಟೇಸ್ಟ್ ಆಗ್ತದೆ, ಹಾಗೆಯೇ ಮುಳ್ಳು ಕೂಡ ತೆಗಿಲಿಕ್ಕೆ ಈಸಿ ಆಗ್ತದೆ. ಹಾಗಾಗಿ ಇದನ್ನು ನಾವು ಫ್ರೈಯೇ ಮಾಡೋದು. ಇವಾಗ ಇದನ್ನು ಬೇಗನೆ ಕ್ಲೀನ್ ಮಾಡಿ ತಂದು ಮಸಾಲವನ್ನು ಹಾಕ್ತೇನೆ. ಮೀನು ಕಟ್ ಮಾಡಿ ಮಸಾಲ ಕೂಡ ಹಾಕಿ ಆಯಿತು. ಇನ್ನು ಇದು ಮ್ಯಾರಿನೇಟ್ ಆಗಬೇಕು. ಮ್ಯಾರಿನೇಟ್ ಆದಮೇಲೆ ಇದನ್ನು ಫ್ರೈ ಮಾಡ್ತೇನೆ. ಅಷ್ಟರೊಳಗೆ ಸುವರ್ಣಗಡ್ಡೆ ಪಲ್ಯವನ್ನು ಕೂಡ ಮಾಡ್ತೇನೆ. ಈಗ ನೆಕ್ಸ್ಟ್ ಡೇ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆ ತುಂಬಾ ಮಂಜು ಬಿದ್ದಿತ್ತು, ಹಾಗೆ ಏನು ಕಾಣ್ತಿರ್ಲಿಲ್ಲ. ಹಾಗೆ ಮಳೆ ಬರ್ತದೆ ಅಂತ ಅಂದ್ಕೊಂಡಿದ್ದೆವು. ಮೊನ್ನೆ ನಿನ್ನೆ ಮಳೆ ಬಂದಿತ್ತು, ಆದರೆ ಇವತ್ತು ಬೆಳಿಗ್ಗೆ ಮಂಜು ನೋಡುವಾಗ ಇವತ್ತು ಕೂಡ ಮಳೆ ಇದೆ ಅಂತ ಅಂದ್ಕೊಂಡೆವು. ಆದರೆ ಇವಾಗ ಒಳ್ಳೆ ಬಿಸಿಲಿದೆ. ಹಾಗಾಗಿ ಸ್ವಲ್ಪ ಜೀರಿಗೆ ಹುಡಿ, ಕೊತ್ತಂಬರಿ ಹುಡಿ ಎಲ್ಲ ಪೌಡರ್ ಮಾಡಬೇಕು ಇವತ್ತು. ಹಾಗೆ ಅದನ್ನೆಲ್ಲ ಒಣ ಹಾಕಿದ್ದೇನೆ. ಮೆಣಸನ್ನು ಕೂಡ ತೊಳೆದು ಒಣ ಹಾಕಿದ್ದೇನೆ. ತುಂಬ ದಿವಸ ಆಯಿತು ಮೋಡ ಮಳೆ ಅಂತೇಳಿ, ಹಾಗೆ ಯಾವುದನ್ನು ಒಣಗಿಸಲಿಕ್ಕೆ ಆಗ್ತಿರಲಿಲ್ಲ. ಹಾಗೆ ಇವತ್ತು ಕೆಲವೆಲ್ಲ ಒಣಗಿಸ್ತಾ ಇದ್ದೇನೆ. ಮತ್ತು ಚೆನ್ನಾಗಿ ಒಣಗಿ ಆದಮೇಲೆ ಫ್ರೈ ಮಾಡಿ ಅದೆಲ್ಲ ಪೌಡರ್ ಮಾಡಬೇಕು.
ಹಾಗೆ ಸೌತೆಕಾಯಿ ತಂದಿದ್ದೇನೆ. ಇದರಿಂದ ಒಂದು ಸಿಂಪಲಾದ ಮೆಣಸಿನ ಹುಡಿ ಹಾಕಿ ಒಂದು ಸಾಂಬಾರು ಮಾಡ್ತೇನೆ. ಸಿಂಪಲಾಗಿ ಮಾಡೋದು, ಕಡೆಯುವ ಜಂಜಾಟ ಎಲ್ಲ ಏನಿಲ್ಲದೆ ಸಿಂಪಲಾಗಿ ಮಾಡ್ತೇನೆ. ಇದರ ರೆಸಿಪಿಯನ್ನು ನಾನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸಿಂಪಲಾಗಿ ಮಾಡ್ತಿರೋದು ಯಾರಿಗೆ ಬೇಕಾದರೂ ಮಾಡಬಹುದು. ಹಾಗೆಯೇ ಈ ರೆಸಿಪಿ ಮಾಡಲಿಕ್ಕೆ ಹಣ್ಣಾದ ಸೌತೆಕಾಯಿಯೇ ಬೇಕು, ಕಾಯಿ ಇದ್ದರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಹಾಗೆ ಇವಾಗ ಒಂದು ನೋಡಿ ಇಷ್ಟು ಹಣ್ಣಾದು ಸಿಕ್ಕಿತ್ತು, ಇದನ್ನು ಇಟ್ಕೊಂಡು ಬಂದಿದ್ದೇನೆ. ಬೇಗನೆ ಇದರ ಒಂದು ರೆಸಿಪಿಯನ್ನು ಸ್ಟಾರ್ಟ್ ಮಾಡ್ತೇನೆ. ಹಾಗೆಯೇ ಬೇಗನೆ ಮಾಡಲಿಕ್ಕೆ ಕೂಡ ಆಗ್ತದೆ, ಏನು ಕಷ್ಟ ಇಲ್ಲ. ಬನ್ನಿ ಇವಾಗ ಇದರ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಈ ಥರ ಉದ್ದವಾಗಿ ಪೀಸ್ ಮಾಡಿ ರೆಡಿ ಮಾಡಿದ್ದೇನೆ. ಇನ್ನೇನು ಮಾಡಬೇಕು ಅಂದರೆ ಈ ಥರ ಮಾಡಬೇಕು. ನೋಡಿ, ಇನ್ನಿದನ್ನು ದೊಡ್ಡ ದೊಡ್ಡ ಪೀಸಾಗಿ ಮಾಡಬೇಕು. ಎಲ್ಲವನ್ನು ಅದೇ ರೀತಿ ಕಟ್ ಮಾಡ್ತೇನೆ. ಇವಾಗ ಎಲ್ಲವನ್ನು ಕಟ್ ಮಾಡಿ ಆಯಿತು. ಇನ್ನು ಕುಕ್ಕರಲ್ಲಿ ಹಾಕಿ ಇದನ್ನು ಬೇಯಿಸ್ತೇನೆ. ಕುಕ್ಕರಲ್ಲಿ ಹಾಕಿದರೆ ಬೇಗನೆ ಬೇಯ್ತದಲ್ವ, ಹಾಗಾಗಿ ಇದಕ್ಕೆ ಬೇಕಾದ ಮಸಾಲವನ್ನೆಲ್ಲ ಹಾಕಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಮತ್ತು ಚೆನ್ನಾಗಿ ಬೆಂದ ಮೇಲೆ ಇದಕ್ಕೆ ಒಗ್ಗರಣೆಯನ್ನು ಹಾಕಿದರೆ ಆಯಿತು. ಇವಾಗ ಸೌತೆಕಾಯಿಯನ್ನು ಕಟ್ ಮಾಡಿ ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಹಾಕಿದ್ದೇನೆ. ನೋಡಿ, ಇದು ಮಧ್ಯ ಮಧ್ಯದಲ್ಲಿ ಸ್ಲೈಸ್ ಕೊಡೋದ್ರಿಂದ ಈ ಥರ ಬರ್ತದೆ ನೋಡಿ. ಇದಕ್ಕೆ ಇವಾಗ ನಾನು ಒಂದು ನೀರುಳ್ಳಿಯನ್ನು ಹಾಕ್ತೇನೆ. ಇವಾಗ ನಾನು ಇದಕ್ಕೆ ಒಂದು ಟೀ ಸ್ಪೂನ್ ಮೆಣಸಿನ ಹುಡಿಯನ್ನು ಹಾಕ್ತೇನೆ. ಹಾಗೆಯೇ ಅರ್ಧ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಸಿನ ಹುಡಿ, ಇದಕ್ಕೆ ಬೇಕಾಗುವಷ್ಟು ಉಪ್ಪು. ನೋಡಿ, ಇದರ ಸಿಕ್ರೆಟ್ ಅಂದರೆ ಇದೆ ನೋಡಿ. ಇದಕ್ಕೆ ಒಂದು ತುಂಡು ಬೆಲ್ಲ ಬೇಕೇ ಬೇಕು. ಬೆಲ್ಲ ಹಾಕಿದ್ರೇ ಈ ಪದಾರ್ಥ ಟೇಸ್ಟ್ ಆಗೋದು. ಇದರ ರುಚಿ ಇರುವುದೇ ಈ ಬೆಲ್ಲದಲ್ಲಿ. ಹಾಗಾಗಿ ಇವಾಗ ಇಷ್ಟು ದೊಡ್ಡ ತುಂಡನ್ನು ಹಾಕಿದ್ದೇನೆ. ಒಂದು ವೇಳೆ ಮತ್ತೆ ಎಲ್ಲ ಕಂಪ್ಲೀಟ್ ಮಾಡಿ ಆಗುವಾಗ ಸಾಕಾಗದಿದ್ದರೆ ಮತ್ತೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಮಾಡ್ಬೋದು. ಇವಾಗ ನೋಡಿ, ಇದಕ್ಕೆ ನಾನು ನೀರನ್ನು ಹಾಕ್ತೇನೆ. ನೀರನ್ನು ಕೂಡ ನಾವು ಜಾಸ್ತಿ ಹಾಕಬಾರ್ದು, ಯಾಕೆಂದರೆ ಜಾಸ್ತಿ ಹಾಕಿದರೆ ತೆಳು ಆಗ್ತದೆ, ನಮಗೆ ತೆಳು ಆಗಬಾರ್ದು.
ಹಾಗಾಗಿ ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಎರಡು ವಿಸಿಲ್ ಕೂಗಿಸ್ತೇನೆ. ಇದಕ್ಕೆ ಅರ್ಧ ಗ್ಲಾಸ್ ಮಾತ್ರ ನೀರು ಹಾಕಿದ್ದೇನೆ. ಮತ್ತು ಇದು ಬೆಂದಾದ ಮೇಲೆ ನಮಗೆ ಸ್ವಲ್ಪ ಡ್ರೈ ಅಂತ ಅನಿಸಿದರೆ ಮತ್ತು ಸ್ವಲ್ಪ ನೀರು ಹಾಕಿ ಕುದಿ ತನ್ ತರಿಸ್ಬೋದು. ಹಾಗೆ ಇವಾಗ ಅರ್ಧ ಗ್ಲಾಸ್ ನೀರು ಹಾಕಿದ್ದೇನೆ. ಅರ್ಧ ಗ್ಲಾಸ್ ಹಾಕಿದ ಕಾರಣ ಇದಕ್ಕೆ ಬೇಗನೆ ವಿಸಿಲ್ ಕೂಡ ಬರ್ತದೆ. ಎರಡು ವಿಸಿಲ್ ಬಂದರೆ ಸಾಕು. ಇವಾಗ ಎರಡು ವಿಸಿಲಾಗಿ ಗ್ಯಾಸ್ ಕೂಡ ಎಲ್ಲ ಹೋಗಿದೆ. ನೋಡಿ, ಅರ್ಧ ಗ್ಲಾಸ್ ನೀರು ಹಾಕಿದ್ದಾದರೂ ನೋಡಿ ನೀರು ಎಷ್ಟು ಬಂದಿದೆ ನೋಡಿ. ಸೌತೆಕಾಯಿಯಲ್ಲಿರುವ ನೀರು ಕೂಡ ಬಿಟ್ಟಿದೆ ನೋಡಿ. ಇಷ್ಟು ನೀರು ಆಗಬಾರ್ದಿತ್ತು, ಆದರೆ ನೀರಾಯಿತು. ಇನ್ನು ಸ್ವಲ್ಪ ನಾನು ಕುದಿಸ್ಲಿಕ್ಕೆ ಇಡ್ತೇನೆ, ಆವಾಗ ನೀರು ಸ್ವಲ್ಪ ಡ್ರೈ ಆಗ್ತದೆ. ನೋಡಿ, ಸೌತೆಕಾಯಿ ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಇನ್ನು ಸ್ವಲ್ಪ ನಾನು ಕುದಿ ಬರಿಸಲಿಕ್ಕೆ ಇಟ್ಟಿದ್ದೇನೆ, ಯಾಕೆಂದರೆ ಸ್ವಲ್ಪ ನೀರು ಡ್ರೈ ಆಗಬೇಕು. ಹಾಗೆ ಸೌತೆಕಾಯಿ ಚೆನ್ನಾಗಿ ಬೆಂದಿದೆ ನೋಡಿ. ಇನ್ನು ಇದಕ್ಕೆ ಬೇಕಿದ್ದರೆ ಇವಾಗ ಉಪ್ಪು, ಸ್ವಲ್ಪ ಬೆಲ್ಲ ಎಲ್ಲ ಹಾಕ್ಕೊಳ್ಬಹುದು. ಇವಾಗ ಹಾಕಿದ ಬೆಲ್ಲ ಸಾಕು, ಕರೆಕ್ಟಾಗಿದೆ. ಸ್ವಲ್ಪ ಉಪ್ಪು ಕಡಿಮೆ ಇದೆ, ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಲಿ, ಆವಾಗ ನೀರು ಕೂಡ ಸ್ವಲ್ಪ ಕಡಿಮೆ ಆಗ್ತದೆ. ಇವಾಗ ನೋಡಿ ಇವಾಗ ನೋಡಿ ನೀರು ಸ್ವಲ್ಪ ಡ್ರೈ ಆಗ್ತಾ ಬಂತು. ಇನ್ನು ಸಾಕು. ಈ ಥರ ಬೇಯಬೇಕು ನೋಡಿ, ಚೆನ್ನಾಗಿ ಬೆಂದರೆ ಮಾತ್ರ ಟೇಸ್ಟ್. ಹಾಗೆ ಇವಾಗ ಕೂಡ ಇವಾಗ ಸ್ವಲ್ಪ ನೀರು ಡ್ರೈ ಆಗ್ತಾ ಬಂತು. ಇನ್ನು ಅನ್ನಕ್ಕೆ ಅಲ್ವಾ ಇಷ್ಟು ಬೇಕಾಗ್ತದೆ. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಇಡ್ತೇನೆ ನೋಡಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ ನೋಡಿ. ರುಚಿಯಾದ ಒಂಥರ ಸ್ಪೆಷಲ್ ಅಂತ ಹೇಳ್ಬೋದು. ತುಂಬಾ ಒಳ್ಳೆಯದಾಗ್ತದೆ ಊಟ ಮಾಡಲಿಕ್ಕೆ. ಒಂದು ಪದಾರ್ಥ ರೆಡಿ ಆಯಿತು. ಸೌತೆಕಾಯಿಯದ್ದು ಒಂದು ಸಾಂಬಾರು ರೆಡಿ ಆಯಿತು. ಹಾಗೆ ಇನ್ನೊಂದು ಪಲ್ಯ ಆಗಬೇಕು. ಇವಾಗ ಪಲ್ಯ ಯಾವುದಂದರೆ ಕಡಲೆ ಮತ್ತು ಕುಂಬಳಕಾಯಿಯ ಸಿಪ್ಪೆಯದು ಒಂದು ಪಲ್ಯ ತುಂಬಾ ಒಳ್ಳೆಯದಾಗ್ತದೆ. ನಾನು ಮೊದಲೆಲ್ಲ ತುಂಬ ಮಾಡ್ತಾಯಿದ್ದೆ, ಇವಾಗ ಮಾಡ್ದೇನೆ ಬಿಟ್ಟುಬಿಟ್ಟಿದ್ದೇನೆ. ಹಾಗೆ ಇವತ್ತು ನೆನಪಾಯಿತು, ಕುಂಬಳಕಾಯಿ ಕಟ್ ಮಾಡಿ ದೋಸೆ ಮಾಡಿದ್ದೆ, ಹಾಗಾಗಿ ಅದರ ಸಿಪ್ಪೆಯನ್ನು ತೆಗೆದಿಟ್ಟಿದ್ದೇನೆ. ಸಿಪ್ಪೆ ಸಿಪ್ಪೆ ಹಾಗೂ ಕಡಲೆಕಾಯಿ ಹಾಕಿ ಒಂದು ಸುಕ್ಕ ಮಾಡೋದು. ಈ ಸಿಪ್ಪೆ ಹಾಗೂ ಕಡಲೆಕಾಯಿಯನ್ನು ನಾನು ಸಪ್ರೇಟ್ ಸಪ್ರೇಟಾಗಿ ಬೇಯಿಸ್ತಾ ಇದ್ದೇನೆ ನೋಡಿ. ಇವಾಗ ಸಿಪ್ಪೆ ಕೂಡ ಬೇಯ್ತಾ ಬಂತು. ಇನ್ನು ಕಡಲೆಕಾಯಿಯನ್ನು ಇದಕ್ಕೆ ಮಿಕ್ಸ್ ಮಾಡ್ತೇನೆ. ಯಾಕೆಂದರೆ ಕಡಲೆಕಾಯಿ ಬೇಯ್ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದಲ್ವ, ಹಾಗಾಗಿ ಕುಕ್ಕರಲ್ಲಿ ಹಾಕಿ ಕಡಲೆಕಾಯಿಯನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ಸಿಪ್ಪೆಯನ್ನು ಸಪ್ರೇಟಾಗಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ.
ನೋಡಿ, ಕುಂಬಳಕಾಯಿ ಸಿಪ್ಪೆ ಹಾಗೂ ಕಡಲೆಕಾಯಿ ಹಾಕಿ ಮಾಡಿದ ಪದಾರ್ಥ ಈ ಥರ ಬಂದಿದೆ. ಸ್ವಲ್ಪ ಡ್ರೈ ಆಗಿ ಮಾಡಿದ್ದೇನೆ. ಇದರ ಶಾರ್ಟ್ ವಿಡಿಯೋವನ್ನು ಮಾಡಿದ್ದೇನೆ, ಅಲ್ಲಿ ನೀವು ಇದರ ರೆಸಿಪಿಯನ್ನು ನೋಡ್ಬೋದು. ನೋಡಿ, ಊಟ ಮಾಡೋದಕ್ಕಿಂತ ಮೊದಲು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ರೆಡಿ ಆಯಿತು. ಹಾಗೆ ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಊಟ ಮಾಡ್ತೇವೆ. ಇದನ್ನು ಇದನ್ನಿನ್ನು ಒಂದು ಬಾಕ್ಸಲ್ಲಿ ತುಂಬಿಸಿರ್ತೇನೆ. ನನಗೆ ತುಂಬ ಸಮಯ ತನಕ ಬರ್ತದೆ. ನಾನು ಮನೆಯಲ್ಲೇ ಇವಾಗ ಮಾಡೋದು, ಯಾವುದನ್ನು ಇವಾಗ ಶಾಪಿಂದ ತರೋದಿಲ್ಲ. ಜೀರಿಗೆ ಪೌಡರ್ ಕೂಡ ತರೋದಿಲ್ಲ, ಕೊತ್ತಂಬರಿ ಪೌಡರ್ ತರೋದಿಲ್ಲ, ಕಾಳು ಮೆಣಸಿನ ಹುಡಿಯನ್ನು ತರೋದಿಲ್ಲ, ಹಾಗೆಯೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ತರೋದಿಲ್ಲ. ಮೆಣಸಿನ ಹುಡಿ ಮಾತ್ರ ನಾನು ಶಾಪಿನಿಂದ ತರ್ತೇನೆ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದರೆ ಅಷ್ಟು ನೈಸಾಗಿ ಗ್ರೈಂಡ್ ಆಗೋದಿಲ್ಲ, ಹಾಗಾಗಿ ನಾನು ಅದನ್ನು ಮಾತ್ರ ಶಾಪಿನಿಂದ ತರೋದು. ಕೆಲವೊಮ್ಮೆ ಟ್ರೈ ಮಾಡ್ತೇನೆ ಮಾಡಲಿಕ್ಕೆ, ಆದರೆ ಅಷ್ಟು ನೈಸ್ ಆಗೋದಿಲ್ಲ ಅಂತೇಳಿ ಬೇಡ ಅಂತ ಅನಿಸ್ತದೆ. ಹಾಗೆ ನೋಡಿ, ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ರೆಡಿ ಆಯಿತು. ಇದನ್ನು ನಾನೊಂದು ಬಾಕ್ಸಲ್ಲಿ ತುಂಬಿಸಿಡ್ತೇನೆ. ಮತ್ತೆ ಊಟ ಆದಮೇಲೆ ಇವತ್ತಿನ ವೀಡಿಯೋನ ಕಂಟಿನ್ಯೂ ಮಾಡ್ತೇನೆ. ನೋಡಿ, ಕುಂಬಳಕಾಯಿ ಸಿಪ್ಪೆ ಹಾಗೂ ಕಡಲೆಕಾಯಿ ಹಾಕಿ ಮಾಡಿದ ಪದಾರ್ಥ ಈ ಥರ ಬಂದಿದೆ. ಸ್ವಲ್ಪ ಡ್ರೈ ಆಗಿ ಮಾಡಿದ್ದೇನೆ. ಇದರ ಶಾರ್ಟ್ ವಿಡಿಯೋವನ್ನು ಮಾಡಿದ್ದೇನೆ, ಅಲ್ಲಿ ನೀವು ಇದರ ರೆಸಿಪಿಯನ್ನು ನೋಡ್ಬೋದು. ಕುಂಬಳಕಾಯಿ ಸಿಪ್ಪೆ ಹಾಗೂ ಕಡಲೆಕಾಯಿ ಹಾಕಿ ಪಲ್ಯ ಕೂಡ ರೆಡಿ ಆಯಿತು. ಹಾಗೆ ಇನ್ನೂ ಒಂದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡಬೇಕು. ಊಟ ಮಾಡಲಿಕ್ಕೆ ಇನ್ನೂ ಕೂಡ ಸ್ವಲ್ಪ ಹೊತ್ತಿದೆ, ಅಷ್ಟರೊಳಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ರೆಡಿ ಮಾಡಬೇಕು. ಮತ್ತು ಮಧ್ಯಾಹ್ನ ಮೇಲೆ ಕೊತ್ತಂಬರಿ ಪೌಡ್ರ್ ಹಾಗೂ ಜೀರಿಗೆ ಪೌಡ್ರ್ ಕೂಡ ಮಾಡಬೇಕು. ನೋಡಿ, ಊಟ ಮಾಡೋದಕ್ಕಿಂತ ಮೊದಲು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ರೆಡಿ ಆಯಿತು. ಹಾಗೆ ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಊಟ ಮಾಡ್ತೇವೆ. ಇದನ್ನು ಇದನ್ನಿನ್ನು ಒಂದು ಬಾಕ್ಸಲ್ಲಿ ತುಂಬಿಸಿರ್ತೇನೆ. ನನಗೆ ತುಂಬ ಸಮಯ ತನಕ ಬರ್ತದೆ. ನಾನು ಮನೆಯಲ್ಲೇ ಇವಾಗ ಮಾಡೋದು, ಯಾವುದನ್ನು ಇವಾಗ ಶಾಪಿಂದ ತರೋದಿಲ್ಲ. ಜೀರಿಗೆ ಪೌಡರ್ ಕೂಡ ತರೋದಿಲ್ಲ, ಕೊತ್ತಂಬರಿ ಪೌಡರ್ ತರೋದಿಲ್ಲ, ಕಾಳು ಮೆಣಸಿನ ಹುಡಿಯನ್ನು ತರೋದಿಲ್ಲ, ಹಾಗೆಯೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ತರೋದಿಲ್ಲ. ಮೆಣಸಿನ ಹುಡಿ ಮಾತ್ರ ನಾನು ಶಾಪಿನಿಂದ ತರ್ತೇನೆ. ಯಾಕೆಂದರೆ ನಾನು ಗ್ರೈಂಡರಲ್ಲಿ ಗ್ರೈಂಡ್ ಮಾಡಿದರೆ ಅಷ್ಟು ನೈಸಾಗಿ, ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದರೆ ಅಷ್ಟು ನೈಸಾಗಿ ಗ್ರೈಂಡ್ ಆಗೋದಿಲ್ಲ. ಹಾಗಾಗಿ ನಾನು ಅದನ್ನು ಮಾತ್ರ ಶಾಪಿನಿಂದ ತರೋದು. ಕೆಲವೊಮ್ಮೆ ಟ್ರೈ ಮಾಡ್ತೇನೆ ಮಾಡಲಿಕ್ಕೆ, ಆದರೆ ಅಷ್ಟು ನೈಸ್ ಆಗೋದಿಲ್ಲ ಅಂತೇಳಿ ಬೇಡ ಅಂತ ಅನಿಸ್ತದೆ. ಹಾಗೆ ನೋಡಿ, ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ರೆಡಿ ಆಯಿತು. ಇದನ್ನು ನಾನೊಂದು ಬಾಕ್ಸಲ್ಲಿ ತುಂಬಿಸಿಡ್ತೇನೆ. ಮತ್ತೆ ಊಟ ಆದಮೇಲೆ ಇವತ್ತಿನ ವೀಡಿಯೋನ ಕಂಟಿನ್ಯೂ ಮಾಡ್ತೇನೆ. ಇವಾಗ ಸಾಯಂಕಾಲದ ಹಾಲೆಲ್ಲ ಕರೆದಾದ್ಮೇಲೆ ಇಲ್ಲಿ ಟೀಗೆ ಅಂತೇಳಿ ನಾನು ಪಾಪ್ಕಾರ್ನ್ ಮಾಡ್ತಾ ಇದ್ದೇನೆ. ಪಾಪ್ಕಾರ್ನ್ ತಂದಿದ್ದೆ, ಹಾಗೆ ಅದಕ್ಕೆ ತುಪ್ಪ ಉಪ್ಪು ಎಲ್ಲ ಹಾಕಿ ಇಲ್ಲಿ ಮಿಕ್ಸ್ ಮಾಡಿ ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ಪಾಪ್ಕಾರ್ನ್ ರೆಡಿ ಆಯಿತು. ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಬಂದಿದೆ. ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ತಂದಿಟ್ಟು ತುಂಬ ಸಮಯ ಆಯಿತು, ಮಾಡಲಿಕ್ಕೇ ನೆನಪಾಗಲಿಲ್ಲ, ಇವತ್ತು ನೆನಪಾಯಿತು, ಹಾಗಾಗಿ ಮಾಡಿದ್ದು. ಹಾಗೆಯೇ ಟೀ ಕೂಡ ರೆಡಿ ಆಯಿತು. ಇಬ್ಬರು ಪಾಪ್ಕಾರ್ನ್ ತಿನ್ನೋದರಲ್ಲಿ ಬ್ಯುಸಿ. ಹೇಗಾಗಿದೆ? ಉಪ್ಪು ಕಡಿಮೆ.
ಸ್ವಲ್ಪ ಬೇಯಿಸ್ಬೇಕಿತ್ತು.
ಅದನ್ನು ಬೇಯಿಸಿದೆ ಅಂತ ಫ್ರೈ ಮಾಡಿದ ಮೇಲೆ. ಹಾಗೆಯೇ ಪಾಪ್ಕಾರ್ನ್, ಬ್ಲ್ಯಾಕ್ ಟೀ, ಹಾಲು ಹಾಕಿದ ಟೀ ಎಲ್ಲ ರೆಡಿಯಾಗಿ ಇವಾಗ ಟೀ ಕುಡಿತಾ ಇದ್ದೇವೆ.
ಕಪ್ ಟೀ.
ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್.